इकनेशन गमी सी कैंड ए मैन टेन एक्वे कैंड ए प्लस टैन ए समन सोलि ऐडेंटिटी टेन स्क्वे एजल टू ओके सो एंड स्क्वे ए मैन टैन स्क्वे ಎಸ್ ಇಕ್ವಲ್ ಟು ಏನಾಗುತ್ತೆ ಒನ್ ಆಗುತ್ತೆ ಅಲ್ವಾ ಸೊ ಸಿ ಕ್ಯಾನ್ ಸ್ಕ್ವೇರ್ ಎ ಟ್ಯಾನ್ ಸ್ಕ್ವೇರ್ ಇದ್ದು ರೈಟ್ ಸೈಡ್ ಹೋದಾಗ ಮೈನಸ್ ಟ್ಯಾನ್ ಸ್ಕ್ವೇರ್ ಎ ಈಸ್ ಈಕ್ವಲ್ ಟು ಒನ್ ಆಗುತ್ತೆ ಸೊ ಇಲ್ಲಿ ನಾವು ಸಿ ಕ್ಯಾನ್ ಸ್ಕ್ವೇರ್ ಎ ಮೈನಸ್ ಟ್ಯಾನ್ ಸ್ಕ್ವೇರ್ ಎ ಈಕ್ವಲ್ ಟು ಒನ್ ಅಂತ ಬರೀ ಸೊ ಎಲ್ ಜಿ ಬ್ರೈಕ್ ಐಡೆಂಟಿಟಿ ಸೊ ಇದು ಯಾವ ಫಾರ್ಮ್ ಅಲ್ಲಿ ಇದೆ ಮಕ್ಕಳೇ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಫಾರ್ಮ್ ಅಲ್ಲಿ ಇದೆ ಸೊ ಇದನ್ನ ಏನ್ ಬರೀಬಹುದು ನಾವು ಎ ಪ್ಲಸ್ ಬಿ ಎಂಟು ಎ ಮೈನಸ್ ಪಿ ಅಂತ ಬರಿಬಹುದು ಸೊ ಸಿ ಕ್ಯಾಂಡ್ ಸ್ಕ್ವೇರ್ ಎ ಮೈನಸ್ ಟ್ಯಾನ್ ಸ್ಕ್ವೈರ್ ಎ ಸೊ ಏನಾಗುತ್ತೆ ಸಿ ಕ್ಯಾಂಟ್ ಎ ಮೈನಸ್ ಟ್ಯಾನ್ ಎಂಟು ಸಿ ಕ್ಯಾಂಟ್ ಎ ಪ್ಲಸ್ ಟ್ಯಾನ್ ಎ ಆಗತ್ತೆ ಇಸ್ ಈಕ್ವಲ್ ಟು ಒನ್ ಆಗತ್ತೆ ಮಕ್ಕಳು ಸೊ ಇಲ್ಲಿ ಸಿ ಕ್ಯಾಂಟ್ ಎ ಮೈನಸ್ ಟ್ಯಾನ್ ಅನ್ನ ಕೆ ಅಂತ ಬರೀಬಹುದು ಈಕ್ವಲ್ ಟು ಕೆ ಆಗಿರೋದ್ರಿಂದ ಸೊ ಇದೇನಾಗುತ್ತೆ ಕೆ ಆಗುತ್ತೆ ಇಂಟು ಸಿ ಕ್ಯಾಂಡ್ ಎ ಪ್ಲಸ್ ಟ್ಯಾನ್ ಎ ಎಸ್ ಈಕ್ವಲ್ ಟು ಒನ್ ಸೊ ಸಿ ಕ್ಯಾಂಡ್ ಎ ಪ್ಲಸ್ ಟ್ಯಾನ್ ಎ ಎಸ್ ಈಕ್ವಲ್ ಟು ಏನಾಗುತ್ತೆ ಒನ್ ಬೈ ಕೆ ಇದ್ದಿದ್ದು ರೈಟ್ ಸೈಡ್ ಹೋದಾಗ ಡಿವೈಡ್ ಆಗುತ್ತೆ ಸೊ ಒನ್ ಬೈ ಕೆ ಆಗತ್ತೆ ಮಕ್ಕ ಸೊ ಹಾಗಾಗಿ ಇಲ್ಲಿ ಸಿ ಕ್ಯಾಂಡ್ ಎ ಪ್ಲಸ್ ಟ್ಯಾನ್ ಎ ಸಮಾನ ಆದದ್ದು ಒನ್ ಬೈ ಕೆ ಡಿ ಏನಾಗುತ್ತೆ सरियादा उत्तर वात